ವಿಶೇಷವಾಗಿ ಈ ಕಾರ್ಯಕ್ರಮದಲ್ಲಿ ದಯಪಾಲಿಸಿ ನಮ್ಮನ್ನೆಲ್ಲರಿಗೂ ಕೂಡ ಆಶೀರ್ವದಿಸಲಿಕ್ಕೆ ಬಂದಿರತಕ್ಕಂಥ ಪರಮ ಪೂಜ್ಯ ಜಿನಸೇನ ಭಟ್ಟಾರಕ ಮಹಾಸ್ವಾಮೀಜಿ ಅವರ ಪಾದಕ್ಕೂ ಕೂಡ ಭಕ್ತಿಯ ನಮನಗಳನ್ನು ಸಮರ್ಪಣೆ ಮಾಡಿ ಈ ಒಂದು ಸಮಾರಂಭದಲ್ಲಿ ಭಾಗವಹಿಸಿರ್ತಕ್ಕಂಥ ರಾಜಕೀಯ ಎಲ್ಲ ಗಣ್ಯಮಾನ್ಯರಲ್ಲಿ, ವಿಶೇಷವಾಗಿ ನಿರಾಣಿ ಅವರಲ್ಲಿಯೂ, ಸಿದ್ದು ಅವರಲ್ಲಿಯೂ, ಜಿನ್ನಪ್ಪಣ್ಣ ಅಸ್ಕಿ ಅವರಲ್ಲಿಯೂ, ಇನ್ನುಳಿದಿರ್ತಕ್ಕಂಥ ಎಲ್ಲ ಗಣ್ಯಮಾನ್ಯರಲ್ಲಿಯೂ ಈ ಒಂದು ಪವಿತ್ರ ಸಭೆಯಲ್ಲಿ ಭಾಗವಹಿಸಿರ್ತಕ್ಕಂಥ ಎಲ್ಲ ತಾಯಂದಿರಲ್ಲಿ, ಅಣ್ಣ ತಮ್ಮಂದಿರಲ್ಲಿ, ನನ್ನ ಪೂಜ್ಯ ರೈತ ಬಂಧುಗಳಲ್ಲಿ, ಮಾಧ್ಯಮದ ಎಲ್ಲ ಸ್ನೇಹಿತರಿಗೆ ನಿಮ್ಮೆಲ್ಲರಿಗೂ ಕೂಡ ಗೌರವಪೂರ್ವಕವಾಗಿರ್ತಕ್ಕಂಥ ಅಭಿನಂದನೆಗಳನ್ನು ಈ ಸಂದರ್ಭದಲ್ಲಿ ಹೇಳಿ, ವಿಶೇಷವಾಗಿ ಕೆಲವು ದಿನಗಳ ಹಿಂದೆ ತಮದಡ್ಡಿ ಗ್ರಾಮದ ಎಲ್ಲ ಗುರು ಹಿರಿಯರು ಬಂದು ಈ ಒಂದು ಪವಿತ್ರ ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕು, ನೀವು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಮಹಾತ್ಮರ ಆಶೀರ್ವಾದವನ್ನ ಪಡ್ಕೋಬೇಕು ಅಂತಕ್ಕಂಥ ವಿಚಾರವನ್ನು ಹೇಳಿದಾಗ ಖಂಡಿತವಾಗಿಯೂ ನಾನು ಬರ್ತೀನಿ ಅಂತಕ್ಕಂಥ ಮಾತನ್ನು ಅವ್ರಿಗೆ ಕೊಟ್ಟಿದ್ದೆ. ಇವತ್ತು ನನಗೆ ಬಹಳ ಸಂತೋಷ ಆಗ್ತಾ ಇದೆ. ಇಂಥ ಮಹಾತ್ಮರ ಒಂದ ಆಶೀರ್ವಾದವನ್ನು ಪಡ್ಕೊಳ್ತಕ್ಕಂಥದ್ದು, ಅವರ ದರ್ಶನ ಭಾಗ್ಯವನ್ನ ಪಡ್ಕೊಂಡು ನಿಮ್ಮ ಜೊತೆಗೆ ನಾವು ಕೂಡ ಪುನೀತರಾಗ್ತೀವಿ ಅಂತಕ್ಕಂಥ ಭಾವನೆಯನ್ನ ವ್ಯಕ್ತಪಡಿಸಿ, ವಿಶೇಷವಾಗಿ ಈ ಮಹಾ ಮಸ್ತಕ ಅಭಿಷೇಕ ವಿಶ್ವಶಾಂತಿಗಾಗಿ, ಆತ್ಮ ಕಲ್ಯಾಣಕ್ಕಾಗಿ ಮಾಡ್ತಕ್ಕಂಥ ಈ ಪವಿತ್ರವಾದ ಕಾರ್ಯಕ್ರಮವೇನು ಈ ಗ್ರಾಮದ ಜನ ಮಾಡಿದ್ದಾರೆ. ಸಮಾಜದ ವತಿಯಿಂದ, ನಿಮ್ಮೆಲ್ಲರ ವತಿಯಿಂದ ಅವರಿಗೆ ನಾನು ತುಂಬು ಹೃದಯದ ಅಭಿನಂದನೆಗಳನ್ನ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಬಯಸ್ತೀನಿ.
ಬಹುಶಃ ಅನೇಕರು ಈಗಾಗಲೇ ಆಧ್ಯಾತ್ಮದ ಬಗ್ಗೆ ಚಿಂತನೆಗಳನ್ನು ಮಾಡಿದ್ದಾರೆ. ನಾನೇನು ಹೆಚ್ಚಿಗೆ ಮಾತಾಡಲಿಕ್ಕೆ ಹೋಗೋದಿಲ್ಲ. ನಾನು ಬಂದಿರತಕ್ಕಂಥ ಉದ್ದೇಶ ಎಲ್ಲ ಮುನಿಗಳ ಮಾತೆಯರ ಆಶೀರ್ವಾದವನ್ನು ನಾನು ಕೂಡ ಪಡ್ಕೋಬೇಕು ಅಂತ ಹೇಳಿ ಬಂದಿರತಕ್ಕಂಥದ್ದು. ಅವರೆಲ್ಲರೂ ಈಗಾಗಲೇ ತಮಗೆ ಉಪದೇಶವನ್ನು ಮಾಡಿದರು ಅಂತ ನಾನು ಭಾವಿಸ್ಕೊಂಡಿದ್ದೀನಿ. ವಿಶೇಷವಾಗಿ ಜೈನ ಧರ್ಮ ಬಹಳ ಶ್ರೇಷ್ಠವಾಗಿರ್ತಕ್ಕಂಥ ಒಂದು ಧರ್ಮ. ಅಹಿಂಸಾ ಧರ್ಮವನ್ನ ಪ್ರತಿಪಾದನೆ ಮಾಡ್ತಕ್ಕಂಥ ಈ ವಿಶ್ವದಲ್ಲಿ ಯಾವುದಾದ್ರೂ ಒಂದು ಧರ್ಮ ಇದ್ರೆ ಅದು ಜೈನ ಧರ್ಮ ಅಂತ ಹೇಳಿ ನಾವೆಲ್ಲರೂ ಕೂಡ ಹೆಮ್ಮೆಯಿಂದ ಹೇಳ್ಕೋತೇವೆ. ಆದರೆ ವಿಶೇಷವಾಗಿ ಆತ್ಮ ಕಲ್ಯಾಣ ಅಂತಕ್ಕಂಥ ಮಾತಿಗೆ ನಾವು ಕೆಲವೊಂದು ವ್ಯಾಖ್ಯಾನಗಳನ್ನ ಮಾಡ್ತೀವಿ. ಆತ್ಮ ಕಲ್ಯಾಣ ಅಂದ್ರೆ ಭಗವಂತನ ನಾವು ಯಾರೂ ನೋಡಿಲ್ಲ, ನಿರಾಕಾರ ಬ್ರಹ್ಮ ಅವನು. ಆ ನಿರಾಕಾರ ಬ್ರಹ್ಮವನ್ನ ನಾವು ಎಲ್ಲಿ ನೋಡಬೇಕು ಅಂತಂದ್ರೆ ಇಂಥ ಮಹಾತ್ಮರ ಮುಖಾಂತರ ಆ ಬ್ರಹ್ಮನನ್ನ ನಾವು ಕಾಣ್ತೀವಿ. ಅವರೆಲ್ಲ ನಮಗೆ ಉಪದೇಶ ಮಾಡೋದೇನಂದ್ರೆ ಮಾನವ ಜನ್ಮ ಬಹಳ ದೊಡ್ಡದು, ಇದನ್ನು ವ್ಯರ್ಥ ಮಾಡ್ಕೋಬಾರ್ದು ಅಂತ ಹೇಳಿ ಎಲ್ಲಾ ಧರ್ಮೀಯರು ಕೂಡ ಹೇಳ್ತಾರೆ. 84 ಲಕ್ಷ ಜೀವರಾಶಿಗಳು, ಆ 84 ಲಕ್ಷ ಜೀವರಾಶಿಗಳಲ್ಲಿ ಹುಟ್ಟಿ ಸತ್ತು ಹುಟ್ಟಿ ಸತ್ತು ಕೊನೆಗೆ ಭಗವಂತನ ಅನುಕರಣೆಯಿಂದ ನಾವು ಮನುಷ್ಯರಾಗಿ ಇವತ್ತು ಹುಟ್ಟಿದ್ದೇವೆ. ಮನುಷ್ಯರಾಗಿ ಹುಟ್ಟಿದ ಮೇಲೆ ಎಲ್ಲ ಮುನಿಗಳು ನಮಗೆ ಹೇಳೋದೇನಪ್ಪಾ ಅಂತಂದ್ರೆ ಮಾನವ ಜನ್ಮ ಬಹಳ ಶ್ರೇಷ್ಠವಾಗಿರ್ತಕ್ಕಂಥದ್ದು, ಇದನ್ನ ಸ್ವಾರ್ಥ ಮಾಡ್ಕೋಬೇಕು ಅಂತ ಹೇಳಿ. ಏನು 84 ಲಕ್ಷ ಜೀವರಾಶಿಗಳಲ್ಲಿ ಹುಟ್ಟಿ ಸತ್ತು ಈ ಬಹುಬಂಧನದಲ್ಲಿ ನಾವೇನು ಸಿಲುಕಿದ್ದೇವೆ, ಈ ಬಹುಬಂಧನದಿಂದ ಮುಕ್ತಿ ಆಗ್ಬೇಕಾದ್ರೆ ಭಗವಂತ ನಮಗೆ ವಿವೇಕವನ್ನು ಕೊಟ್ಟಿದ್ದಾನೆ. ಆ ವಿವೇಕವನ್ನ ಬಳಸಿಕೊಂಡು ನಾವು ಮುಕ್ತಿಯನ್ನ ಪಡ್ಕೋಬೇಕು, ನಮ್ಮ ಆತ್ಮ ಕಲ್ಯಾಣವನ್ನು ಮಾಡ್ಕೋಬೇಕು. ಮಾನವನಾಗಿ ನಾವು ಧರ್ಮದಿಂದ ನಡೆದು ಆ ಭಗವಂತನಿಗೆ ನಾವೆಲ್ಲರೂ ಕೂಡ ಪ್ರೀತಿಯಿಂದ ನಮ್ಮನ್ನು ನೋಡುವಂಥದ್ದು ಆಗಬೇಕು. ಆ ಭಗವಂತ ನಮ್ಮನ್ನ ಮುಕ್ತಿಗೊಳಿಸ್ಬೇಕಾದ್ರೆ ನಾವು ಧರ್ಮದಿಂದ ನಡಿಬೇಕು. ಆ ಧರ್ಮ ಯಾವ್ದಪ್ಪ ಅಂತಂದ್ರೆ ಅಹಿಂಸಾ ಧರ್ಮ. ಅದು ಯಾರು ಅಹಿಂಸಾ ಧರ್ಮವನ್ನ ಅಚ್ಚುಕಟ್ಟಾಗಿ ಧರ್ಮದಿಂದ ನಿಷ್ಠೆಯಿಂದ ನಡ್ಕೊಂಡು ಅವರ ಜೀವನವನ್ನ ಪಾವನ ಮಾಡ್ಕೊಳ್ತಕ್ಕಂಥ ಇದೊಂದು ಅವಕಾಶ. ಮನುಷ್ಯನಾದ ಮೇಲೆ ನಾವೊಂದು ಅರ್ಥ ಮಾಡ್ಕೋಬೇಕು. ಈ ಜಡವಾದ ಶರೀರ ಮತ್ತು ಸೂಕ್ಷ್ಮ ಶರೀರ, ಈ ಶರೀರ ಅಂತಕ್ಕಂಥದ್ದು ಜಡವಾಗಿರ್ತಕ್ಕಂಥದ್ದು, ಆತ್ಮ ಅಂತಕ್ಕಂಥದ್ದು ಸೂಕ್ಷ್ಮವಾಗಿರ್ತಕ್ಕಂಥದ್ದು. ಶರೀರಕ್ಕೆ ಸಾವಿದೆ, ಆತ್ಮಕ್ಕೆ ಸಾವಿಲ್ಲ. ಆತ್ಮಕ್ಕೆ ಸಾವು ಇಲ್ಲದೆ ಇರೋದ್ರಿಂದನೇ 84 ಲಕ್ಷ ಜೀವರಾಶಿಗಳನ್ನು ಹುಟ್ಟಿ ಸತ್ತು ಮನುಷ್ಯರಾಗಿರ್ತಕ್ಕಂಥದ್ದು. ನಾವು ಅನೇಕ ಜನ್ಮಗಳನ್ನ ತಾಳಿ ಭಗವಂತ ನಮಗೊಂದು ಅವಕಾಶವನ್ನು ಕೊಟ್ಟಿದ್ದಾನೆ. ವಿವೇಕವುಳ್ಳಂತ ಒಂದು ಮನುಷ್ಯನಾಗಿ ನಮ್ಮನ್ನು ಮಾಡಿದ್ದಾರೆ. ಆ ವಿವೇಕವನ್ನು ಬಳಸಿಕೊಂಡು ಮುಂದೆ ನಮಗೆ ಈ ಬಹುಬಂಧನದಿಂದ ನಮ್ಮನ್ನ ಮುಕ್ತಿ ಮಾಡು ಅಂತ ಹೇಳಿ ನಾವು ನಡ್ಕೋಬೇಕಾದ್ರೆ ನಮಗೊಂದು ಕೆಲವೊಂದು ಮಾರ್ಗಸೂಚಿಗಳು ಬೇಕಾಗತ್ತೆ. ಕೆಲವೊಂದು ಗುರುಗಳ ಒಂದು ನಮಗೆ ರರಾರಿಯನ್ನು ತೋರಿಸ್ಬೇಕಾಗತ್ತೆ. ಅದು ಎಲ್ಲಿ ತೋರಿಸ್ತಾರಪ್ಪ ಅಂತಂದ್ರೆ ಈ ಪಂಚಕಲ್ಯಾಣ ಮಹಾಮಹೋತ್ಸವದಲ್ಲಿ. ಆ ಪಂಚಕಲ್ಯಾಣ ಮಹಾಮಹೋತ್ಸವದಲ್ಲಿ ಆತ್ಮ ಕಲ್ಯಾಣವನ್ನು ಮಾಡ್ಕೊಳ್ತಕ್ಕಂಥ ದಾರಿಯನ್ನ ನಿಮಗೆ ತೋರಿಸ್ಕೊಡ್ತಾರೆ. ಆ ದಾರಿಯನ್ನ ಸರಿಯಾಗಿ ನಾವೆಲ್ಲರೂ ಕೂಡ ಮಹಾತ್ಮರ ಅಮೃತವಾಣಿಯನ್ನ ಅರ್ಥ ಮಾಡಿಕೊಂಡು ನಮ್ಮ ಜೀವನವನ್ನ ಪಾವನನ್ನಾಗಿ ಮಾಡ್ಕೋಬೇಕು ಅಂತ ಅವಕಾಶವನ್ನ ಇವತ್ತು ತಮದಡ್ಡಿ ಗ್ರಾಮದ ಎಲ್ಲ ಗುರು ಹಿರಿಯರು ಸೇರ್ಕೊಂಡು ತನು ಮನ ಧನದಿಂದ ತಮ್ಮ ಕಷ್ಟ ಕಾರ್ಪಣ್ಯಗಳನ್ನು ಬದಿಗಿಟ್ಟು ಅದನ್ನೆಲ್ಲವನ್ನು ಕೂಡ ದೂರ ಮಾಡಿ ಪುಣ್ಯದ ದಾರಿ ಸಿಗಲಿ ಅಂತಕ್ಕಂಥ ಒಂದು ವಿಚಾರವನ್ನಿಟ್ಕೊಂಡು ಇವತ್ತು ತಮದಡ್ಡಿ ಗ್ರಾಮದವರು ಇಡೀ ಮಾನವ ಕುಲಕ್ಕೆ ಒಳ್ಳೇದಾಗಬೇಕು ಅಂತಕ್ಕಂಥ ಸದಿಚ್ಛೆಯನ್ನು ಇಟ್ಕೊಂಡು ಈ ಕಾರ್ಯಕ್ರಮವನ್ನು ಮಾಡಿದ್ದಾರೆ. ಅದರ ಕಾರ್ಯಕ್ರಮದ ವಿಚಾರವನ್ನು ನಾವೆಲ್ಲರೂ ಕೂಡ ಅರ್ಥ ಮಾಡಿಕೊಂಡು ನಾವು ಮುಕ್ತಿಯನ್ನ ಪಡ್ಕೊಳ್ತಕ್ಕಂಥ ಕಾರ್ಯವನ್ನ ನಾವು ನೀವೆಲ್ಲರೂ ಕೂಡಿ ಮಾಡೋಣ ಅಂತಕ್ಕಂಥ ಮಾತನ್ನ ಈ ಒಂದು ಸಂದರ್ಭದಲ್ಲಿ ಹೇಳಿ, ನಾನು ಅನೇಕ ಬಾರಿ ವಿಧಾನಸಭೆಯಲ್ಲಿ ವಿಶೇಷವಾಗಿ ಬೆಳಗಾವದಲ್ಲಿ ಸಮಾಜದವರೆಲ್ಲರೂ ಸೇರಿಕೊಂಡು ಈ ಸಮಾಜಕ್ಕೆ ಸರ್ಕಾರದಲ್ಲಿ ಪ್ರತ್ಯೇಕವಾಗಿರ್ತಕ್ಕಂಥ ಒಂದು ನಿಗಮವನ್ನು ಸ್ಥಾಪನೆಯನ್ನು ಮಾಡಿ ಆ ನಿಗಮದ ಮುಖಾಂತರ ಸಮಾಜದಲ್ಲಿರ್ತಕ್ಕಂಥ ಕಡು ಬಡವ ವಿದ್ಯಾರ್ಥಿಗಳಿಗೆ ಪ್ರತ್ಯೇಕ ಒಂದು ಹಾಸ್ಟೆಲ್ ಅನ್ನ ಮಾಡಬೇಕು, ಅವರಿಗೆ ಸಸ್ಯಾಹಾರಿ ಆಹಾರವನ್ನು ಕೊಡಬೇಕು, ಸಾತ್ವಿಕವಾಗಿರ್ತಕ್ಕಂಥ ಆಹಾರವನ್ನ ಕೊಡಬೇಕು ಅಂತಕ್ಕಂಥ ಸದುದ್ದೇಶವನ್ನು ಇಟ್ಕೊಂಡು ಪ್ರತ್ಯೇಕವಾಗಿರ್ತಕ್ಕಂಥ ನಿಗಮ ಸ್ಥಾಪನೆ ಮಾಡಬೇಕು ಅಂತಕ್ಕಂಥ ಏನು ಬೇಡಿಕೆಯನ್ನು ಇಟ್ಟಿದ್ರು. ಆ ಬೇಡಿಕೆಯನ್ನು ನಾನು ಕೂಡ ವಿಧಾನಸಭೆಯಲ್ಲಿ ಪ್ರತಿಪಾದನೆಯನ್ನು ಮಾಡಿದ್ದೀನಿ. ಮೊನ್ನೆ ನಮ್ಮ ಸಿದ್ದು ಕೊನ್ನೂರವರು ಬೆಂಗಳೂರಿಗೆ ಬಂದಿದ್ರು. ಬೆಂಗಳೂರಿಗೆ ಬಂದಂತ ಸಂದರ್ಭದಲ್ಲಿ ಅಲ್ಪಸಂಖ್ಯಾತರ ಇಲಾಖೆ ಸಚಿವರಾಗಿರ್ತಕ್ಕಂಥವ್ರು ಭೇಟಿಯಾಗಿ ನಾವು ಕೂಡ ಅವರ ಜೊತೆಗೆ ದನಿಗೂಡಿಸಿ ಈ ಬರ್ತಕ್ಕಂಥ ದಿನಮಾನಗಳಲ್ಲಿ ಸುಮಾರು 48 ಲಕ್ಷ ರೂಪಾಯಿಗಳನ್ನ ತೆಗೆದಿರಿಸುವಂತ ಕಾರ್ಯ ನಮ್ಮ ಸರ್ಕಾರದಿಂದ ಖಂಡಿತವಾಗಿಯೂ ಆಗ್ತಿದೆ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಬಯಸ್ತೀನಿ. ಇದು ಕೇವಲ ತಾತ್ಪೂರ್ತಿಕವಾಗಿರ್ತಕ್ಕಂಥ ಕಾರ್ಯಕ್ರಮ. ಆದರೆ ನಾನು ಈ ಸಂದರ್ಭದಲ್ಲಿ ಒಂದು ಮಾತನ್ನು ಹೇಳಿದರೆ ಅತಿಶೋಕ್ತಿ ಆಗಲಿಕ್ಕಿಲ್ಲ. ಮುಂದಿನ ದಿನಮಾನದಲ್ಲಿ ಜೈನ ಸಮುದಾಯಕ್ಕೆ ಪ್ರತ್ಯೇಕವಾಗಿರ್ತಕ್ಕಂಥ ಒಂದು ನಿಗಮವನ್ನ ಸ್ಥಾಪನೆಯನ್ನ ಮಾಡಿ ಆ ನಿಗಮದ ಉದ್ಘಾಟನೆಯನ್ನ ನಮ್ಮ ಪರಮ ಪೂಜ್ಯ ಮಹಾಮುನಿಗಳ ಅಮೃತ ಹಸ್ತದಿಂದ ಉದ್ಘಾಟನೆ ಮಾಡಿಸುವಂತ ಕೆಲಸವನ್ನ ನಾವೆಲ್ಲರೂ ಕೂಡ್ಕೊಂಡು ಮಾಡ್ತೀವಿ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಬಯಸ್ತೀನಿ. ಅದಕ್ಕೆ ಆ ಒಂದು ಕಾರ್ಯಕ್ರಮ ಜಾರಿಗೆ ಬರ್ಲಿಕ್ಕೆ ಪರಮ ಪೂಜ್ಯರ ಎಲ್ಲರ ಆಶೀರ್ವಾದ ನಮ್ಮ ಮಂತ್ರಿಗಳ ಮೇಲೆ, ಶಾಸಕರ ಮೇಲೆ, ಎಲ್ಲರ ಮೇಲೆ ಇರಬೇಕು ಅಂತ ಹೇಳಿ ನಾನು ಪರಮ ಪೂಜ್ಯರಲ್ಲಿ ಅತ್ಯಂತ ಭಕ್ತಿಯಿಂದ ನಾನು ವಿನಂತಿ ಪೂರ್ವಕವಾಗಿ ನಾನು ಕೇಳ್ಕೋತೀನಿ. ನನಗೆ ಗೊತ್ತಿದೆ, ಒಂದು ಗುರಿಯನ್ನ ಮುಟ್ಟಬೇಕಾದ್ರೆ ಹಿಂದೊಬ್ರು ಗುರುಗಳು ಬೇಕಾಗ್ತಾರೆ. ಅದಕ್ಕೆ ನಾನು ತಮದಡ್ಡಿ ಗ್ರಾಮದಲ್ಲಿ ಇರ್ತಕ್ಕಂಥ ಎಲ್ಲ ಪರಮ ಪೂಜ್ಯರ ಅನುಗ್ರಹ ಖಂಡಿತವಾಗಿಯೂ ಅದು ಆಗುತ್ತೆ. ಮುಂದಿನ ದಿನಮಾನದಲ್ಲಿ ಜೈನ ಸಮುದಾಯಕ್ಕೆ ಒಂದು ಪ್ರತ್ಯೇಕವಾಗಿರ್ತಕ್ಕಂಥ ನಿಗಮವನ್ನ ಸ್ಥಾಪನೆ ಮಾಡುವಂತ ಶಕ್ತಿಯನ್ನ ಆ ಪರಮ ಪೂಜ್ಯರೆಲ್ಲರೂ ಕೂಡ ನಮಗೆ ದಯಪಾಲಿಸಲಿ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ನಾನು ಹೇಳಿ, ಇನ್ನೂ ಕಾರ್ಯಕ್ರಮ ಸಾಕಷ್ಟು ಇರೋದ್ರಿಂದ ನಮ್ಮ ಸಮಯವನ್ನು ವ್ಯರ್ಥ ಮಾಡಲಾರದೆ ಆ ಪುಣ್ಯದ ಗಳಿಗೆಗಳನ್ನು ನಾವೆಲ್ಲರೂ ಕೂಡ ಮಾಡಲಿಕ್ಕೆ ಅನುವು ಆಗಲಿ ಅಂತಕ್ಕಂಥ ವಿಚಾರವನ್ನು ಇಟ್ಕೊಂಡು ಇವತ್ತಿನ ದಿವಸ ನಾನು ಬಂದಂಥ ಸಂದರ್ಭದಲ್ಲಿ ಊರಿನ ಎಲ್ಲ ಈ ಕಾರ್ಯಕ್ರಮದ ಸಂಘಟಕರು ನನ್ನನ್ನು ಅತ್ಯಂತ ಪ್ರೀತಿ ಗೌರವದಿಂದ ಬರಮಾಡಿಕೊಂಡು ಪರಮ ಪೂಜ್ಯರ ದರ್ಶನವನ್ನು ಕೊಡಿಸೋದರ ಮುಖಾಂತರ ಒಂದೆರಡು ವಿಚಾರಗಳನ್ನು ಹಂಚಿಕೊಳ್ಳಿಕ್ಕೆ ಅನುವು ಮಾಡಿಕೊಟ್ಟಿರ್ತಕ್ಕಂಥ ಈ ಕಾರ್ಯಕ್ರಮದ ಸಂಘಟಕರಿಗೆ ನಾನು ತುಂಬ ಹೃದಯದ ಅಭಿನಂದನೆಗಳನ್ನು ಹೇಳಿ ನನ್ನೆರಡು ಮಾತುಗಳನ್ನು ಪರಮ ಪೂಜ್ಯರ ಪಾದಕ್ಕೆ ಅರ್ಪಣೆ ಮಾಡಿ ನನ್ನ ಮಾತಿಗೆ ವಿರಾಮ ಕೊಡ್ತೀನಿ. ಜೈ ಜಿನೇಂದ್ರ.
ಜೈ.